ತನ್ನ ಪುತ್ರನನ್ನು ಸೋಲಿಸಿದ್ದ ದ್ವೇಷವನ್ನು ಬದಿಗಿಟ್ಟು ಮಾಜಿ ಸಿಎಂ jds ನ ಪ್ರಮುಖ ನಾಯಕ, ಒಕ್ಕಲಿಗ ಸಮುದಾಯದ ಅತ್ಯಂತ ಪ್ರಭಾವಿ ಮುಖಂಡ ಕುಮಾರಸ್ವಾಮಿ ಅವರು ಸುಮಲತಾ ಎಂಬ ಪಕ್ಷೇತರ ಸಂಸದೆಯ ಮನೆಗೆ ಹೋಗಿ ಆಗಿದ್ದಾಗಿ ಹೋಯಿತು, ಮರೆತು ಬಿಡಿ, ನನಗೆ ಬೆಂಬಲ ನೀಡಿ ಅಂತ ಮನವಿ ಮಾಡಿದ್ದಾರೆ. ಹಾಗಾದ್ರೆ ಐದು ವರ್ಷಗಳ ಹಿಂದೆ ರಾಜಕೀಯಕ್ಕೆ ಬಂದ ಸುಮಲತಾ ಹೇಗೆ ಇಷ್ಟು ಪ್ರಭಾವಿ ನಾಯಕಿಯಾದರು? ಅವರ ಮನೆಗೆ ಬಂದು ಬೆಂಬಲ ಕೇಳುವಂತಹ ಅದ್ಯಾವ ಅನಿವಾರ್ಯತೆ ಕುಮಾರಸ್ವಾಮಿಯಂತಹ ಹಿರಿಯ ಪ್ರಭಾವಿ ನಾಯಕನಿಗಿತ್ತು? jds ನ ಪಾಳೆಗಾರ ಮನಸ್ಥಿತಿಯ ನಾಯಕರು ಒಬ್ಬ ಸಂಸದೆಯ ಮನೆಗೆ ಹೋಗಿ ಬೆಂಬಲಕ್ಕಾಗಿ ವಿನಂತಿಸುವ ಸ್ಥಿತಿ ನಿರ್ಮಾಣ ಆಗಿದ್ದಾದರೂ ಹೇಗೆ? ಅಂಬರೀಷ್ ಪತ್ನಿ, ಒಂದು ಕಾಲದ ನಟಿ ಸುಮಲತಾ ಇವತ್ತು ಮಂಡ್ಯದಲ್ಲಿ ಇಷ್ಟು ಪ್ರಭಾವಿ ನಾಯಕಿ ಆಗಿದ್ದು ಹೇಗೆ? ಇದರ ಹಿಂದೆ ಕೆಲಸ ಮಾಡಿರುವ ಅಂಶಗಳು ಏನೇನು? ಅವರ ಮುಂದಿನ ನಡೆ ಏನಿರಲಿದೆ? ಅದು ಮಂಡ್ಯದಲ್ಲಿ ಬೀರುವ ಪರಿಣಾಮಗಳು ಏನು? bjp ಯಿಂದ ಟಿಕೆಟ್ ಸಿಕ್ಕೇ ಸಿಗುತ್ತದೆ ಎಂಬ ಭರವಸೆಯಲ್ಲಿದ್ದರು ಸುಮಲತಾ. ತನಗೆ ಕೊಡದೆ bjp ಇಲ್ಲಿ ಇನ್ಯಾರಿಗೆ ಟಿಕೆಟ್ ನೀಡಲು ಸಾಧ್ಯ ಎಂಬ ಭಾವನೆಯಲ್ಲಿಯೇ ಇದ್ರು. ಆದರೆ bjp ಮಂಡ್ಯವನ್ನ jds ಗೆ ಬಿಟ್ಟುಕೊಟ್ಟಿತು. ಬಹುಶಃ ಅದು ಉದ್ದೇಶಪೂರ್ವಕ ತೀರ್ಮಾನವೇ ಆಗಿದ್ರೂ ಇರಬಹುದು. ಅಂತೂ ಸುಮಲತಾ ಪಾಲಿಗೆ ಮಾತ್ರ ಇದು ಅನಿರೀಕ್ಷಿತ ಹಿನ್ನಡೆಯಾಗಿ ಹೋಯಿತು. ಹೀಗೊಂದು ಬೆಳವಣಿಗೆಯನ್ನ ಅವರು ನಿರೀಕ್ಷೆ ಮಾಡಿರಲಿಲ್ಲ. ಇದಾದ ಮೇಲೆ ಅವರು ಮಂಡ್ಯ ಜನರನ್ನ ಬಿಟ್ಟು ತಾವು ರಾಜಕೀಯ ಮಾಡುವುದಿಲ್ಲ, ಮಂಡ್ಯ ನನ್ನ ಕ್ಷೇತ್ರ, ಅದನ್ನ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂದೆಲ್ಲ ಹೇಳ್ತಾ ಪಕ್ಷೇತರರಾಗಿ ಸ್ಪರ್ಧಿಸಲೂಬಹುದು ಎಂಬ ಅನುಮಾನವನ್ನ ಮೂಡಿಸಿದ್ದಾರೆ. ಮತ್ತು ತಮ್ಮ ನಿರ್ಧಾರವನ್ನ ಕ್ಷೇತ್ರದ ಜನರ ಜೊತೆ ಚರ್ಚಿಸಿ ಅವರ ಸಮ್ಮುಖದಲ್ಲಿಯೇ ಏಪ್ರಿಲ್ ಮೂರರಂದು ಘೋಷಿಸುವುದಾಗಿಯೂ ಹೇಳಿದ್ದಾರೆ. ಈ ನಡುವೆ ಕುಮಾರಸ್ವಾಮಿ ಅವರು ಭಾನುವಾರ ಸುಮಲತಾ ಅವರನ್ನ ಜೆಪಿ ನಗರದ ಅವರ ಮನೆಗೆ ಹೋಗಿ ಭೇಟಿಯಾಗಿದ್ದಾರೆ. ಬೆಂಬಲ ಕೇಳಿದ್ದಾರೆ ಎಂಬುದು ಭೇಟಿ ನಂತರದ ಇಬ್ಬರೂ ನಾಯಕರ ಹೇಳಿಕೆಗಳಿಂದ ಗೊತ್ತಾಗಿದೆ. ನಾನು ಅವರ ಸಹಾಯ ಕೇಳಿದ್ದೇನೆ, ಅವರು ಅಭಿಮಾನಿಗಳು ಬೆಂಬಲಿಗರ ಜೊತೆಗೆ ಚರ್ಚಿಸಿ ಅವರ ಸಮ್ಮುಖದಲ್ಲಿ ನಿರ್ಧಾರ ಪ್ರಕಟಿಸ್ತೇನೆ ಅಂತ ಹೇಳಿದ್ದಾರೆ ಎಂದು ಭೇಟಿ ಬಳಿಕ ಕುಮಾರಸ್ವಾಮಿ ಹೇಳಿದ್ದಾರೆ. ಕಾರ್ಯಕರ್ತರೊಂದಿಗೆ ಮತ್ತೊಮ್ಮೆ ಸಭೆ ನಡೆಸಿ ನನಗಿರುವ ಒಂದಷ್ಟು ಪ್ರಶ್ನೆ ಅನುಮಾನಗಳನ್ನು ನಿವಾರಿಸಿಕೊಂಡು ಮಂಡ್ಯದಲ್ಲಿ ನನ್ನ ನಿರ್ಧಾರವನ್ನ ಪ್ರಕಟಿಸ್ತೇನೆ ಅಂತ ಸುಮಲತಾ ಹೇಳಿದ್ದಾರೆ. ಈ ಮಧ್ಯೆ ಕುಮಾರಸ್ವಾಮಿ ಭೇಟಿಗೂ ಮುನ್ನ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಸುಮಲತಾ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ವಿಜಯೇಂದ್ರ ಅವರೊಂದಿಗೆ ಕೆಲವು ವಿಚಾರ ಚರ್ಚೆಯಾಗಿದೆ. ಮಂಡ್ಯ ಕಾರ್ಯಕರ್ತರ ಸಭೆ ಬಳಿಕ ನನ್ನ ನಿರ್ಧಾರವನ್ನ ಕ್ಷೇತ್ರದಲ್ಲಿಯೇ ತಿಳಿಸ್ತೇನೆ ಅಂತ ಸುಮಲತಾ ಹೇಳಿದ್ರೆ, bjp ಗೆ ಅವರ ಸಹಕಾರ ಕೇಳಿದ್ದೇನೆ, ಸುಮಲತಾ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಎಲ್ಲವೂ ಸರಿ ಹೋಗಲಿದೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಹಾಗಾದ್ರೆ ಏಪ್ರಿಲ್ ಮೂರಕ್ಕೆ ಸುಮಲತಾ ಪ್ರಕಟಿಸಲಿರುವ ನಿರ್ಧಾರ ಏನಿರಬಹುದು? ಅವರು ಪಕ್ಷೇತರರಾಗಿ ಕಣಕ್ಕಿಳಿತಾರ? bjp jds ಮೈತ್ರಿ ಅಭ್ಯರ್ಥಿಯನ್ನ ಬೆಂಬಲಿಸ್ತಾರ? ಅಥವಾ ನಿರ್ಲಿಪ್ತವಾಗಿ ಉಳಿಯಲು ತೀರ್ಮಾನಿಸಿ ಪರೋಕ್ಷವಾಗಿ ಕಾಂಗ್ರೆಸ್ಗೆ ಅನುಕೂಲವಾಗುವಂತೆ ನೋಡಿಕೊಳ್ಳಲು ಮುಂದಾಗ್ತಾರ? ಸದ್ಯಕ್ಕೆ ಇವು ಪ್ರಶ್ನೆಗಳು ಮಾತ್ರ. ಆದರೆ ಕಳೆದ ಐದು ವರ್ಷಗಳಲ್ಲಿ ಮಂಡ್ಯ ರಾಜಕೀಯದಲ್ಲಿ ಏನೇನೆಲ್ಲ ಆಗಿ ಹೋಯಿತು ಮತ್ತದು ರಾಜ್ಯ ರಾಜಕಾರಣವನ್ನು ಪ್ರಭಾವಿಸುವ ಹಾಗಾದದ್ದು ಹೇಗೆ? ಎಲ್ಲವೂ ಶುರುವಾದದ್ದು ಸ್ವಾಭಿಮಾನದ ಪ್ರಶ್ನೆಯೊಂದಿಗೆ ಸುಮಲತಾ ಸೆರಗೊಡ್ಡಿ ಮತ ಕೇಳಿದ್ರಲ್ಲ, ಅಲ್ಲಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ jds ಮೈತ್ರಿ ಸರ್ಕಾರ ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಡಲು ನಿರ್ಧರಿಸಿದಾಗ ಸ್ವಾಭಿಮಾನಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಸೆಡ್ಡು ಹೊಡೆದವರು Sumalatha Ambareesh. ಸರ್ಕಾರದ ಅಬ್ಬರದ ಎದುರು ಮಂಡ್ಯದ ಸೊಸೆಯ ಹೋರಾಟ ಎಂದು ಬಿಂಬಿತವಾದ ಆ ಚುನಾವಣೆಯಲ್ಲಿ ಮಂಡ್ಯದ ಜನರು ಸುಮಲತಾ ಕೈ ಹಿಡಿದರು, ಮತ ನೀಡಿ ಆಶೀರ್ವದಿಸಿದರು. ಅದು ಎಂಥ ಪರಿಣಾಮ ಬೀರಿತೆಂದರೆ ಕುಮಾರಸ್ವಾಮಿ ಸಿಎಂ ಆಗಿರುವಾಗಲೇ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಅನುಭವಿಸಬೇಕಾಯಿತು. ಆನಂತರದ್ದು ಮತ್ತೊಂದೇ ಪರ್ವ. ಅದು jds ಅದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಮತ್ತು ಸುಮಲತಾ ನಡುವಿನ ಜಿದ್ದಾಜಿದ್ದಿ. ಮಗನ ಸೋಲನ್ನು ಅರಗಿಸಿಕೊಳ್ಳಲಾರದ ಹತಾಶೆಯಲ್ಲಿ ಕುಮಾರಸ್ವಾಮಿ ಬಿದ್ದದ್ದನ್ನು ಕೂಡ ಜನರು ಮತ್ತು ರಾಜಕೀಯ ವಲಯ ನೋಡಬೇಕಾಯಿತು. ಆನಂತರ ಏನೇನೆಲ್ಲ ಆಯಿತು, ಹೇಗೆಲ್ಲ ಬೀದಿ ರಂಪದಂತೆ ಆ ಸಂಘರ್ಷ ಬೆಳೆದಿತ್ತು ಎಂಬುದನ್ನು ರಾಜ್ಯದ ಜನತೆ ಕೂಡ ಕಂಡಿದೆ. ಆಮೇಲೆ ಸುಮಲತಾ bjp ಗೆ ಬೆಂಬಲ ಘೋಷಿಸಿದ್ರು, ಮೋದಿಯ ಗುಣಗಾನ ಪ್ರಾರಂಭಿಸಿದ್ರು, ಆದಿತ್ಯನಾಥ್ರಂತಹ ಸಿಎಂ ರಾಜ್ಯಕ್ಕೆ ಸಿಗಬೇಕು ಅಂತ ಹೇಳಿಬಿಟ್ರು. ಆದರೆ ಅಧಿಕೃತವಾಗಿ bjp ಸೇರಲಿಲ್ಲ. ಆದರೆ ಈ ಬಾರಿ bjp ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯಲು ಅವರು ಸಜ್ಜಾಗಿದ್ದರು. ಪಕ್ಷದ ಹೈಕಮಾಂಡ್ ಜೊತೆ ಸಾಕಷ್ಟು ಬಾರಿ ಮಾತನಾಡಿದರು. ಆದರೆ ಕೊನೆಗೂ ಕುಮಾರಸ್ವಾಮಿಯ ಹಠ ಗೆದ್ದಿತು. ಆ ಕ್ಷೇತ್ರವನ್ನೇ jds ಗೆ ಬಿಟ್ಟುಕೊಟ್ಟಿದ್ದು ಆಯಿತು. ಆ ಜಿದ್ದಾಜಿದ್ದಿ ಈಗ ಕುಮಾರಸ್ವಾಮಿ ಬಂದು ಸುಮಲತಾ ನನ್ನ ಅಕ್ಕ ಇದ್ದ ಹಾಗೆ, ಅಂಬರೀಷ್ ನನ್ನ ಅಣ್ಣ ಇದ್ದ ಹಾಗೆ ಎಂದ ತಕ್ಷಣ ಮರೆಯಾಗುವುದು ಸಾಧ್ಯವಾ? ಸುಮಲತಾ bjp ಯಿಂದ ಸ್ಪರ್ಧಿಸಲು ಅವಕಾಶವಾಗದಂತೆ ಮಂಡ್ಯವನ್ನ jds ಗೆ ಬಿಟ್ಟುಕೊಡಲಾಯಿತು. jds ಜೊತೆಗಿನ ಮೈತ್ರಿ ಮೂಲಕ ಅದರ ಮತಗಳನ್ನು ಕಸಿಯುವ ಲೆಕ್ಕಾಚಾರದಲ್ಲಿದ್ದ bjp ಆ ಲೆಕ್ಕಾಚಾರ ಸುಮಲತಾ ಕಾರಣದಿಂದ ತಪ್ಪಬಾರದು, jds ಜೊತೆಗಿನ ದೋಸ್ತಿಗೆ ಚುನಾವಣೆ ಹೊತ್ತಲ್ಲಿ ತೊಡಕು ತಂದುಕೊಳ್ಳಬಾರದು ಎಂದು ಯೋಚಿಸಿದ್ದಿರಬಹುದು. ಹಾಗಾಗಿಯೇ ಸುಮಲತಾ ಅವರು ಮಂಡ್ಯದಿಂದ ಸ್ಪರ್ಧಿಸದಂತೆ ಮಾಡಿ ಬೇರೆ ಕ್ಷೇತ್ರಗಳಲ್ಲಿ ಅವಕಾಶ ಕೊಡುವ ಬಗ್ಗೆ ಹೇಳಲಾಯಿತು. ಮತ್ತೇನೋ ಮಹತ್ವದ ಜವಾಬ್ದಾರಿಯ ಆಮಿಷವನ್ನು ಬಹುಶಃ ಒಡ್ಡಲಾಯಿತು. ಒಂದು ಹಂತದಲ್ಲಿ ಸುಮಲತಾ ಕೂಡ ಇದಾವುದಕ್ಕೂ ಒಳಗೊಳಗೆ ಒಪ್ಪಿಯೇ ದೆಹಲಿಯಿಂದ ವಾಪಸ್ಸಾಗಿದ್ರ. ಹಾಗೆಂದು ಸ್ಪಷ್ಟವಾಗಿ ಹೇಳಲು ಸಾಧ್ಯವಿಲ್ಲವಾದರೂ ಮಂಡ್ಯ ನನ್ನ ಕ್ಷೇತ್ರ, ಅದನ್ನು ಬಿಟ್ಟು ಏಕೆ ಹೋಗಲಿ ಎಂದು ಸುಮಲತಾ ಹೇಳಲು ಶುರು ಮಾಡಿದ್ದು ಸ್ವಲ್ಪ ತಡವಾಗಿಯೇ ಎಂಬುದನ್ನು ಗಮನಿಸಬಹುದು. ಈ ನಡುವೆ ಯಾವ ಬೆಳವಣಿಗೆ ಅವರನ್ನ ಮಂಡ್ಯದ ಜನತೆ, ಮಂಡ್ಯದ ಅಭಿಮಾನಿಗಳು ಎಂದೆಲ್ಲ ಮಾತನಾಡಲು ಹಚ್ಚಿರಬಹುದು? ಯಾವ ಕಾರಣಕ್ಕೆ ಅವರು ಕ್ಷೇತ್ರದ ಜನತೆಯೊಂದಿಗೆ ಚರ್ಚಿಸುವ ಇಂಗಿತವನ್ನು ವ್ಯಕ್ತಪಡಿಸಿದ್ರು ಮತ್ತು ಯಾಕೆ ಅಭಿಮಾನಿಗಳ ಸಮ್ಮುಖದಲ್ಲಿಯೇ ನಿರ್ಧಾರ ಘೋಷಿಸುವ ಬಗ್ಗೆ ಹೇಳತೊಡಗಿದ್ರು? ಖಂಡಿತವಾಗಿಯೂ ಇದು ಅಭಿಮಾನಿಗಳಿಗೋಸ್ಕರ ಎಂಬುದಕ್ಕಿಂತ ಹೆಚ್ಚಾಗಿ ಇಲ್ಲೊಂದು ರಾಜಕೀಯ ಲೆಕ್ಕಾಚಾರ ಇದೆ, ಅದರಲ್ಲಿ ಅನುಮಾನ ಇಲ್ಲ. ಈಗಾಗಲೇ ಅನುಮಾನಗಳಿರುವಂತೆ ಸುಮಲತಾ ಅವರು bjp ಹೇಳಿದಂತೆ ಕುಮಾರಸ್ವಾಮಿಯವರನ್ನ ಬೆಂಬಲಿಸಬೇಕು. ಆದರೆ ಅದು ಸಾಧ್ಯವೇ? ಹಾಗೆ ನಿರ್ಧರಿಸಿದ್ರು ಎಂದಾದರೆ ಐದು ವರ್ಷಗಳ ಹಿಂದೆ ಅವರು ಸ್ವಾಭಿಮಾನದ ಹೆಸರಲ್ಲಿ ಮತ ಕೇಳಿದ್ದಕ್ಕೂ ಈಗ ಅದಕ್ಕೆ ಪೂರ್ತಿಯಾಗಿ ವಿರುದ್ಧ ನಿಲ್ಲುವುದಕ್ಕೂ ತಾಳೆಯಾಗ್ತದ? ಅದು ಶಾಸಕ ನರೇಂದ್ರ ಸ್ವಾಮಿ ಹೇಳಿದಂತೆ ಮಳವಳ್ಳಿಯ ಹುಚ್ಚೇಗೌಡರ ಸೊಸೆ ಮಳವಳ್ಳಿಯ ಸ್ವಾಭಿಮಾನ ಕಳೆದಂತಾಗುವುದಿಲ್ವಾ? ಅಂಥದ್ದೊಂದು ನಿರ್ಧಾರ ಮಂಡ್ಯ ತನ್ನ ಕ್ಷೇತ್ರ ಎಂದು ಹೇಳುವ ಸುಮಲತಾ ಅವರಿಗೆ ತಿರುಗು ಬಾಣವಾಗಲಾರದೆ.
ಇನ್ನು ಅವರ ಮುಂದಿರುವ ಆಯ್ಕೆ bjp ಗೆ ಸೆಡ್ಡು ಹೊಡೆದು ಕುಮಾರಸ್ವಾಮಿ ವಿರುದ್ಧವೇ ಸ್ವತಂತ್ರವಾಗಿ ಕಣಕ್ಕಿಳಿಯುವುದು. ಆದರೆ ಈಗ ಕೇಳಿ ಬರ್ತಾ ಇರುವ ಮಾತುಗಳ ಪ್ರಕಾರ ಅದಕ್ಕೆ ಸ್ವತಃ ಅವರಿಗೇ ಧೈರ್ಯ ಇಲ್ಲದಂತಾಗಿದೆ. ಈಗ ಮಂಡ್ಯ ತನ್ನ ಕ್ಷೇತ್ರ ಎಂದು ರಾಜಕೀಯ ಲೆಕ್ಕಾಚಾರದಲ್ಲಿ ಮಾತನಾಡ್ತಾ ಇರುವ ಸುಮಲತಾ ಸಂಸದೆಯಾದ ಬಳಿಕ ಮಂಡ್ಯಕ್ಕಾಗಿ ಮಾಡಿದ್ದು ಅಷ್ಟರಲ್ಲಿಯೇ ಇದೆ. ಕೊಟ್ಟ ಭರವಸೆಗಳನ್ನೆಲ್ಲ ಪೂರೈಸಲು ಅವರಿಂದ ಆಗಿಲ್ಲ ಎನ್ನಲಾಗ್ತಾ ಇದೆ. ಜೊತೆಗೆ ಅವತ್ತಿನ ಸಂದರ್ಭದಲ್ಲಿ ಅವರ ಕೈ ಹಿಡಿದದ್ದು ಸ್ವಾಭಿಮಾನದ ಮತಗಳು. ಈಗಿನ ಬದಲಾದ ರಾಜಕೀಯದಲ್ಲಿ ಅವರು ಚುನಾವಣೆ ಗೆಲ್ಲುವ ವಿಚಾರ ಹಾಗಿರಲಿ, ಜನರನ್ನ ಎದುರಿಸುವುದೇ ಕಷ್ಟವಾಗಲೂಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಮೂರನೇ ಆಯ್ಕೆ, ಮುಂದೆ ಏನೇ ಆಗಲಿ ನೇರವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸ್ತೇನೆ ಅಂತ ಮುಂದಾಗುವುದು ಅಥವಾ ನಿರ್ಲಿಪ್ತವಾಗಿ ಉಳಿದು ಕಾಂಗ್ರೆಸ್ಗೆ ಅನುಕೂಲಕರ ಸನ್ನಿವೇಶ ಕಲ್ಪಿಸುವುದಕ್ಕೆ ನೆರವಾಗುವುದು. ಸದ್ಯದ ಸನ್ನಿವೇಶದಲ್ಲಿ ಸುಮಲತಾ ಅವರು ಪ್ರಭಾವಿ ರಾಜಕಾರಣಿಯ ಹಾಗೆ ಕಾಣಿಸ್ತಾ ಇದ್ರು, ಎಲ್ಲರೂ ಅವರ ಬಳಿ ಹೋಗಿ ಸಹಕಾರ ಕೇಳುವ ಮಟ್ಟಿಗೆ ಬೆಳೆದಿದ್ದಾರೆ ಎನ್ನಿಸಿದ್ರು ಅದರ ಹಿಂದೆ ಇರುವುದು ಚುನಾವಣೆ ಎಂಬ ಅನಿವಾರ್ಯತೆ ಮಾತ್ರ ಎಂಬುದನ್ನು ಮರೆಯುವ ಹಾಗಿಲ್ಲ. ಒಮ್ಮೆ ಚುನಾವಣೆ ಮುಗಿಯಿತು ಎಂದರೆ ಸುಮಲತಾ ಅವರ ರಾಜಕೀಯ ಭವಿಷ್ಯವೇ ಮಸುಕಾಗಿ ಹೋಗಲೂಬಹುದು ಮತ್ತು ಇದು ಬಹುಶಃ ಸ್ವತಃ ಸುಮಲತಾ ಅವರಿಗೂ ಹೆಚ್ಚು ಕಡಿಮೆ ಖಾತ್ರಿಯಾಗಿರಲು ಸಾಕು. ಹೀಗಿರುವಾಗ ಅವರ ನಿರ್ಧಾರ ಏನಿರಲಿದೆ? ಏಪ್ರಿಲ್ ಮೂರು ಅವರ ರಾಜಕೀಯ ಭವಿಷ್ಯವನ್ನ ಯಾವ ರೀತಿಯಲ್ಲಿ ಕೊಂಡೊಯ್ಯಬಲ್ಲ ನಿರ್ಧಾರಕ್ಕೆ ಸಾಕ್ಷಿಯಾದೀತು? ಅಷ್ಟಕ್ಕೂ ಅವರು ರಾಷ್ಟ್ರ ರಾಜಕಾರಣವೋ ಅಥವಾ ರಾಜ್ಯ ರಾಜಕಾರಣವೋ ಎಂಬ ಗೊಂದಲದಲ್ಲೂ ಬಿದ್ದಿರಬಹುದೇ? ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳಲು ಏನಾದರೂ ಒಂದು ಆಸರೆ ಸಾಕೆಂಬ ಅನಿವಾರ್ಯತೆ ಅವರ ಎದುರು ಬಂದಿದ್ದಲ್ಲಿ ಅಂಥ ಸಾಧ್ಯತೆಯೂ ಇಲ್ಲದೇ ಇಲ್ಲ. ಏಪ್ರಿಲ್ ಮೂರಕ್ಕೆ ಬಹುಶಃ ಎಲ್ಲದಕ್ಕೂ ಉತ್ತರ ಸಿಗಬಹುದು ಮತ್ತು ಅದು ನಿಜವಾಗಿಯೂ ಸುಮಲತಾ ಅವರು ಮಂಡ್ಯದ ಬಗ್ಗೆ ಬದ್ಧತೆ ಹೊಂದಿದ್ದಾರೆಯೋ ಅಥವಾ ಹಾಗೆ ಹೇಳುವಲ್ಲಿ ಇರುವುದು ರಾಜಕೀಯ ಲೆಕ್ಕಾಚಾರ ಮಾತ್ರವೋ ಎಂಬುದಕ್ಕೂ ಉತ್ತರವಾಗಬಹುದು. ಧನ್ಯವಾದ.